ಪ್ರೆಗ್ನೆನ್ಸಿದ ಆರನೇ ವಾರ ನಾವು ಪ್ರೆಗ್ನೆನ್ಸಿ ವೀಕ್ ಬೈ ವೀಕ್ ಏನು ಶೃಂಖಲ ಚಾಲೂ ಮಾಡಿದ್ದ, ಇವತ್ತಿ ವಿಡಿಯೋ ಒಳಗೆ ಪ್ರೆಗ್ನೆನ್ಸಿದ ಆರನೇ ವಾರ ಒಳಗೆ ತಾಯಿ ಶರೀರ ಒಳಗೆ ಏನು ಚೇಂಜಸ್ ಆಕತಿ ಮತ್ತು ಬೇಬಿ ಶರೀರ ಒಳಗೆ ಏನು ಚೇಂಜಸ್ ಆಕತಿ ಮತ್ತು ನಾವು ಏನು ಕೇರ್ ಮಾಡ್ಬೇಕ್ರಿ, ತಾಯಿ ಪ್ರೆಗ್ನೆನ್ಸಿ ಟೈಮ್ಗೆ ಏನೇನು ಕೇರ್ ಮಾಡ್ಬೇಕ್ರಿ, ಇದ್ರ ಬಗ್ಗೆ ಈ ವಿಡಿಯೋ ಒಳಗೆ ಡಿಟೇಲ್ ಒಳಗೆ ತಿಳ್ಕೊಳ್ಳೋಣ. Hello, I am Doctor Sunita Lodaya, fertility and reproductive specialist and practicing obstetrics and gynecologist since last twenty five years. ಪ್ರೆಗ್ನೆನ್ಸಿದ ಆರನೇ ವಾರ, ಪ್ರೆಗ್ನೆನ್ಸಿದ ಫೈವ್ ವೀಕ್ಸ್ ಮಟ್ಟ ನಾವು ಮೊದಲ ವಿಡಿಯೋ ಮಾಡಿದ್ದೇನೆ, ನೀವು ನೋಡಿಲ್ಲ ಅಂದ್ರೆ ಹೋಗಿ ಚೆಕ್ ಮಾಡಿರಿ. ಇವತ್ತು ಈ ವಿಡಿಯೋ ಒಳಗೆ ಪ್ರೆಗ್ನೆನ್ಸಿದ ಆರನೇ ವಾರ ಬಗ್ಗೆ ನಾವು ತಿಳ್ಕೊಳ್ಳೋಣ. ಫಸ್ಟ್ ಬೇಬಿ ಬೇಬಿ ಶರೀರ ಒಳಗೆ ಏನೇನು ಚೇಂಜಸ್ ಆಕತಿ ನೋಡೋಣ. ಈ ಟೈಮ್ಗೆ ನಿಮ್ದು ಬೇಬಿ ಒಂದು ಅತಿ ಸೂಕ್ಷ್ಮ, ಒಂದು ಐದಿಂದ ಆರು ಎಮ್ ಎಮ್ ಅಷ್ಟು ಬೇಬಿದ ಸೈಜ್ ಇರ್ತೈತಿ. ಒಂದು ಸಣ್ಣ ಒಂದು ತೊಗರಿ ಬಾಳಿದ ಒಂದು ಸಣ್ಣ ಕಾಳು ಅಷ್ಟು ಸೈಜ್ ಬೇಬಿದ ಇರ್ತೈತಿ. ಎರಡನೇದ, ಈ ಟೈಮ್ಗೆ ಬೇಬಿಗೆ ಹಾರ್ಟ್ ಬೀಟ್, ಕಾರ್ಡಿಯಕ್ ಆಕ್ಟಿವಿಟಿ ಬರ್ತೈತಿ. ಅಂದ್ರೆ ಬೇಬಿದ ಹಾರ್ಟ್ ಬೀಟಿಂಗ್ ಸ್ಟಾರ್ಟ್ ಆಕತಿ. ಅಪ್ರಾಕ್ಸಿಮೇಟ್ಲಿ ಒಂದು ನೂರಿಂದ ಒಂದು ನೂರ ಇಪ್ಪತ್ತು ಬೀಟ್ಸ್ ಪರ್ ಮಿನಿಟ್ ಅಷ್ಟು ಬೇಬಿದ ಹೃದಯ ಬಡಿತ ಚಾಲು ಆಕತಿ ಈ ಟೈಮ್ಗೆ. ನೀವು ಈಗ ಖುಷಿ ಪಡ್ಕೋಬೇಕು, ನಿಮ್ಮ ಒಳಗೆ ಒಂದು ಲೈಫ್, ಒಂದು ಜೀವ ಈಗ ತಯಾರಾಗ್ತಾ ಇದೆ, ಅದಕ್ಕೆ ನೀವು ಒಂದು ಖುಷಿ ಪಡ್ಕೋಬೇಕ್ರಿ ಈ ಟೈಮ್. ಮತ್ತು ಈ ಟೈಮ್ಗೆ ಬೇಬಿದ ಆರ್ಗನ್ಸ್ ಡೆವಲಪ್ ಆಗಕ್ಕೆ ಸ್ಟಾರ್ಟ್ ಆಕತಿ. ಪಾಪುದ ಮೆದುಳು ಮತ್ತು ಬೆನ್ನು ಹುರಿ, ಹಾರ್ಟ್ ಮತ್ತು ಅದು ಚೆಂಬರ್ಸ್, ಇದು ಎಲ್ಲ ಡೆವಲಪ್ ಆಗಕ್ಕೆ ಸ್ಟಾರ್ಟ್ ಆಕತಿ. ಮತ್ತು ಈ ಟೈಮ್ಗೆ ಬೇಬಿದ ಬಡ್ಸ್, ಲಿಂಬ್ ಬಡ್ಸ್ ನಾವು ಅಂತವಿ, ಕೈ ಕಾಲ್ದ ಬಡ್ಸ್ ಡೆವಲಪ್ ಆಗ್ತತಿ, ಸ್ಟಾರ್ಟ್ ಆಕತಿ. ಈ ಟೈಮ್ಗೆ ಬೇಬಿಗೆ ನಾವು ಎಂಬ್ರಿಯೋ ಅಂತವಿ. ಅಂದ್ರೆ ಫಸ್ಟ್ ಜಸ್ಟೇಷನಲ್ ಸ್ಯಾಕ್ ಮತ್ತು ಯೋಕ್ ಸ್ಯಾಕ್ ಮತ್ತು ಎಂಬ್ರಿಯೋ ಡೆವಲಪ್ ಆಕತಿ. ಈ ಈ ಟೈಮ್ಗೆ ಏನು ಬೇಬಿ ಇರ್ತತಿ, ಆ ಬೇಬಿಯೋಗೆ ಎಂಬ್ರಿಯೋ ಅಂತಾರೆ. ಈಗ ತಾಯಿ ಶರೀರ ಒಳಗೆ ಏನು ಚೇಂಜಸ್ ಆಕತಿ ನೋಡೋಣ. ಫಸ್ಟ್ ತಾಯಿಗೆ ಈ ಟೈಮ್ಗೆ ವಾಂತಿ ಟೈಪ್, ಉಬ್ಳಿಕ್ ಟೈಪ್ ಅನ್ನಿಸ್ಬೋದು, MorningSickness ನಾವು ಹೇಳ್ತೇವೆ. ಅವ್ರಿಗೆ ಏನು ಊಟ ಮಾಡಿದ್ರೆ ಪಚನ ಆಗಂಗಿಲ್ಲ, ವಾಂತಿ ಟೈಪ್ ಅನಿಸ್ತತಿ, ಹೊಟ್ಟೆ ಒಳಗೆ ಒಂಥರದ ಸಂಕಟ ಸಂಕಟ ಅನ್ನಿಸ್ಬೋದು. ಮತ್ತು ಎದೆ ಒಳಗೆ, ಬ್ರೆಸ್ಟ್ ಒಳಗೆ ಪೇನ್ ಅನ್ನಿಸ್ಬೋದು, ಮತ್ತು ಹೊಟ್ಟೆ ಉಬಾರ್ ಅನ್ನಿಸ್ಬೋದು, ಮತ್ತು ಹಗಲೆಲ್ಲ ಬಾತ್ರೂಮ್ ಹೋಗ್ಬೇಕ್ರಿ, ಕಾಲು ಮಡಿಗೆ ಹಗಲೆಲ್ಲ ಹೋಗ್ಬೇಕ್ರಿ, ಫ್ರೀಕ್ವೆಂಟ್ ಯೂರಿನೇಷನ್ ಹಂಗೆ ಅನ್ನಿಸ್ಬೋದು. ಮತ್ತು ತಾಯಿಗೆ ಮೂಡ್ ಚೇಂಜಸ್ ಆಕತಿ, ಒಂದ್ಸಲ ಖುಷಿ ಬರ್ತೈತಿ, ಒಂದ್ಸಲ ಅಳಕ್ಕೆ ಚಾಲು ಮಾಡ್ತಾರೆ, ಹಂಗೆ ಮೂಡ್ ಚೇಂಜಸ್ ಆಗ್ಬೋದು. ಮತ್ತು ತಾಯಿಗೆ ಸುಸ್ತು ಅನ್ನಿಸ್ಬೋದು, ಫಟಿಗ್ ಅನ್ನಿಸ್ಬೋದು. ಇದು ಎಲ್ಲ ಚೇಂಜಸ್ ತಾಯಿಗೆ ಯಾಕೆ ಆಕತಿ ಅಂದರೆ, ಈ ಟೈಮ್ಗೆ ಪ್ರೆಗ್ನೆನ್ಸಿ ಒಳಗೆ ಎಚ್ ಸಿ ಜಿ ಹೇಳಿ ಒಂದು ಹಾರ್ಮೋನ್, ಹ್ಯೂಮನ್ ಕೊರಿಯಾನಿಕ್ ಗೊನಾಡೋಟ್ರೋಪಿಕ್ ಹೇಳಿ ಒಂದು ಹಾರ್ಮೋನ್ ಇರ್ತೈತಿ, ಅದು ಹಾರ್ಮೋನ್ ಹೆಚ್ಚಿಗೆ ಆಕತಿ. ಅದರಿಂದ ತಾಯಿಗೆ ಈ ಎಲ್ಲ ಚೇಂಜಸ್, ಇದು ಎಲ್ಲ ಫೀಲಿಂಗ್, ಇದು ಎಲ್ಲ ಸಿಂಪ್ಟಮ್ಸ್ ಆಗ್ಬೋದು. ಬಟ್ ಇದು ಎಲ್ಲ ಪ್ರೆಗ್ನೆನ್ಸಿ ಒಳಗೆ ಇದು ಎಲ್ಲ ನಾರ್ಮಲ್ ವಸ್ತು ಇರ್ತೈತಿ.
ಮತ್ತು ಈಗ ತಾಯಿ ಏನೇನು ಕೇರ್ ಮಾಡ್ಬೇಕ್ರಿ ಈ ಟೈಮ್ಗೆ? ಫಸ್ಟ್ ಪ್ರೀನೆಟಲ್ ವಿಟಮಿನ್ಸ್. ತಾಯಿ ಪಾಪು ಡೆವಲಪ್ಮೆಂಟ್ ಈಗ ಸ್ಟಾರ್ಟ್ ಆಗೈತೆ, ಆ ಟೈಮ್ಗೆ ಪ್ರೀನೆಟಲ್ ವಿಟಮಿನ್ಸ್ ಒಳಗೆ FolicAcid ತಾಯಿ ತಗೋಬೇಕ್ರಿ. ನಾರ್ಮಲಿ ಫೋರ್ ಹಂಡ್ರೆಡಿಂದ six hundred microgram per day ಅಷ್ಟು FolicAcid ತೊಗೋಬೇಕ್ರಿ. ಇನ್ನೂ ಮಟ್ಟ ಸ್ಟಾರ್ಟ್ ಮಾಡಿಲ್ಲ ಅಂದ್ರೆ ಈ ಟೈಮ್ಗೆ ತಾಯಿ ಸ್ಟಾರ್ಟ್ ಮಾಡ್ಬೇಕ್ರಿ. ಮತ್ತು ಊಟ ಸಸ್ವಲ್ಪ ಊಟ ಹಗಲೆಲ್ಲ ಮಾಡ್ಬೇಕ್ರಿ. ಅದರಿಂದ ಅವ್ರಿಗೇನು ವಾಂತಿ, ನಾಸಿಯಾ ಏನು ಆಕತಿ ಅದು ಕಡಿಮೆ ಆಗ್ಬೋದು. ಮತ್ತು ನೀರು ಅಂದಾಜ ಏಳಿಂದ ಎಂಟು ಗ್ಲಾಸ್ ನೀರು ಒಂದು ದಿವ್ಸಕ್ಕೆ ಕುಡಿಬೇಕ್ರಿ. ಜಾಸ್ತಿ ಹೈಡ್ರೇಷನ್ ಮೇಂಟೈನ್ ಮಾಡ್ಬೇಕ್ರಿ. ಅದರಿಂದ ಅವ್ರಿಗೆ ಸುಸ್ತು ಎಲ್ಲ ಕಡಿಮೆ ಅನ್ನಿಸ್ಬೋದು. ಮತ್ತು ತಾಯಿ ಈ ಟೈಮ್ಗೆ ರೆಸ್ಟ್ ತಗೋಬೇಕ್ರಿ. ಮೆಂಟಲ್ ಮತ್ತು ಫಿಸಿಕಲ್ ರೆಸ್ಟ್ ಎರಡೂ ರೆಸ್ಟ್ ಇಂಪಾರ್ಟೆಂಟ್ ಐತಿ. ಈ ಟೈಮ್ ರೆಸ್ಟ್ ತಗೋಬೇಕ್ರಿ. ಮತ್ತು ಸಪೋಸ್ ಆಲ್ಕೋಹಾಲ್, ಟೊಬ್ಯಾಕೊ, ಕ್ಯಾಫಿನ್ ಹಾಗೇನು ತಗೊಳ್ಳೋದು ರೂಢಿ ಇದ್ರೆ ಅದು ಎಲ್ಲ ಈ ಟೈಮ್ಗೆ ಸಾಧ್ಯ ಅಷ್ಟು ಅವಾಯ್ಡ್ ಮಾಡ್ಬೇಕ್ರಿ. ಸಪೋಸ್ ನೀವು ಮೊದಲಿಂದ ಯಾವುದು ಮೆಡಿಸಿನ್ಸ್ ತೊಗೊತಾರ, ಡೈ ಸಪೋಸ್ ನಿಮ್ಗೆ ಡಯಾಬಿಟೀಸ್ ಇದೆ ಮತ್ತು ಥೈರಾಯ್ಡ್ ಪ್ರಾಬ್ಲಮ್ ಇದೆ, ಅವ್ರ ಇಪಿಲೆಪ್ಸಿ ಫೀಡ್ಸ್ ಬರ್ತೈತಿ, ಹಾಗೇನಿದ್ರೆ ನೀವು ಮೊದಲಿಂದ ಯಾವ ಗುಳ್ಗೆ ತಗೊಂತಾರ ಹಂಗಿದ್ರೆ ನೀವು ಜಲ್ದಿ ನಿಮ್ಮ ಡಾಕ್ಟರ್ಗೆ ಕನ್ಸಲ್ಟ್ ಮಾಡ್ಬೇಕ್ರಿ. ಡಾಕ್ಟ್ರಿಗೆ ತಿಳಿಸ್ಬೇಕ್ರಿ ನಾವು ಇದಿದೆಲ್ಲ ಗುಳ್ಗೆ ತಗೊಳಕ್ತಾನೆ, ಅದ್ರ ಪ್ರಕಾರ ಡಾಕ್ಟರ್ ಚೇಂಜಸ್ ಮಾಡ್ತಾರೆ. ಫಾರ್ ಎಕ್ಸಾಂಪಲ್, ನಿಮ್ಗೆ ಸಪೋಸ್ ಡಯಾಬಿಟೀಸ್ ಐತಿ, ಮಧುಮೇಹ ಇದೆ, ನೀವು ಸಕ್ಕರೆದ ಗುಳ್ಗೆ ತಗೊಂತಾರೆ, ಆ ಅದ ಮೊದ್ಲು ಸಕ್ಕರೆದ ಗುಳ್ಗೆ ತಗೊಂತಾರ ಹಂಗಿದ್ರೆ ಮೊದ್ಲು ಶುಗರ್ ಟೈಟ್ ಕಂಟ್ರೋಲ್ ಮಾಡಿ ನೀವು ಪ್ರೆಗ್ನೆನ್ಸಿಗೆ ಟ್ರೈ ಮಾಡ್ಬೇಕ್ರಿ. ಯಾಕಂದರೆ ಈ this time is very important. ಈ ಟೈಮ್ಗೆ ನಾವು ಪೀರಿಯಡ್ ಆಫ್ ಆರ್ಗನೋಜೆನೆಸಿಸ್ ಹೇಳ್ತೀವಿ. ಈ ಟೈಮ್ಗೆ ಪಾಪುದ ಕೈ ಕಾಲು ಆರ್ಗನ್ಸ್ ಡೆವಲಪ್ ಆಕತಿ. ನಿಮ್ದು ಶುಗರ್ ಲೆವೆಲ್ ಹೆಚ್ಚಿಗೆ ಇದ್ರೆ ಪಾಪುಗೆ ಅನೋಮಲಿ ಆಗೋದ ಚಾನ್ಸ್ ಹೆಚ್ಚಿಗೆ ಇರ್ತೈತಿ. ಎಸ್ಪೆಷಲಿ ಪಾಪುಗೆ heart problem, kidney problem, brain problem ಇದು ಎಲ್ಲ ಡಿಫೆಕ್ಟಿವ್ ಬೇಬಿ ಆಗೋದ ಚಾನ್ಸ್ ಹೆಚ್ಚಿಗೆ ಇರ್ತೈತಿ. ಅದಕ್ಕೆ ಶುಗರ್ ಭಾಳ ಟೈಟ್ ಕಂಟ್ರೋಲ್ ಇರೋದು ಭಾರಿ ಭಾರಿ ಇಂಪಾರ್ಟೆಂಟ್ ಐತಿ ಈ ಟೈಮ್ಗೆ. ಅದ್ರ ಸಲಾಗ H B A one C check ಮಾಡ್ತಾರೆ. Especially H B A one C ನಿಮ್ದು ಸೆವೆನ್ಕಿಂತ ಅಬವ್ ಇದ್ರೆ ಅನೋಮಲಿ ಆಗಕ್ಕೆ ಚಾನ್ಸ್ ಭಾಳ ಹೈ ಇರ್ತೈತಿ. ಅದಕ್ಕೆ sugar should be very very tightly controlled at this time. This is a period of organogenesis. Normally patients ಏನಾಕತಿ, doctor ಕಡೆ ಮೂರು ತಿಂಗಳು ಆದ್ಮೇಲೆ ಹೋಗ್ತಾರೆ. ಆ ಟೈಮ್ ಬೇಬಿದ ಬರೀ ಸೈಜ್ ಹೆಚ್ಚಿಗೆ ಆಕತಿ. Actually first three months are very very important. First three months ಒಳಗೆ ಪಾಪುದ ಕೈ ಕಾಲು ಡೆವಲಪ್ಮೆಂಟ್ ಆಕತಿ. ಈ ಟೈಮ್ಗೆ ಅಕಸ್ಮಾತ್ ಏನು ಡೆಫಿಷಿಯನ್ಸಿ ಇದ್ರೆ, ಏನು ಪ್ರಾಬ್ಲಮ್ ಇದ್ರೆ ಪಾಪುಗೆ ಆರ್ಗನ್ ಡೆವಲಪ್ಮೆಂಟ್ ಮೇಲೆ ಇಫೆಕ್ಟ್ ಆಗ್ತತಿ. ಅದಕ್ಕೆ first three months are very very important. Suppose ನಿಮ್ಗೆ ಥೈರಾಯ್ಡ್ ಪ್ರಾಬ್ಲಮ್ ಇದ್ರೆ ಅಂದ್ರೆ ನೀವು ಥೈರಾಯ್ಡ್ ಲೆವೆಲ್ ಚೆಕ್ ಮಾಡ್ಕೊಂಡು ಅದ್ರ ಪ್ರಕಾರ ಡೋಸ್ ಅಡ್ಜಸ್ಟ್ ಮಾಡಿಸ್ಬೇಕು ಡಾಕ್ಟರ್ ಕಡೆಯಿಂದ. ನಿಮ್ಗೆ ಫಿಟ್ಸ್ ಐತಿ, ಇಪಿಲೆಪ್ಸಿ ಇದ್ರೆ ಯಾವ ಗುಳ್ಗೆ ನೀವು ತಗೊಂತಾರ ಅದ್ರ ಪ್ರಕಾರ ಡಾಕ್ಟರ್ ಪ್ರೆಗ್ನೆನ್ಸಿ ಒಳಗೆ ಗುಳ್ಗೆ ಚೇಂಜ್ ಮಾಡ್ಬೋದು. ಯಾವ ಗುಳ್ಗೆ ಪ್ರೆಗ್ನೆನ್ಸಿ ಒಳಗೆ ಪಾಪು ಮೇಲೆ ಇಫೆಕ್ಟ್ ಮಾಡಂಗಿಲ್ಲ, ಅದ್ರ ಪ್ರಕಾರ ಡಾಕ್ಟರ್ ಗುಳ್ಗೆ ಚೇಂಜ್ ಮಾಡ್ತಾರೆ. ನಿಮ್ಮ ಥೈರಾಯ್ಡ್ ಪ್ರಾಬ್ಲಮ್ ಇದ್ರೆ, ನಿಮ್ಗೆ ಹೈಪೋಥೈರಾಯ್ಡ್ ಇದ್ರೆ, ನೀವು ಥೈರಾಯ್ಡ್ ಲೆವೆಲ್ ಹೆಚ್ಚು ಕಡಿಮೆ ಇದ್ರೆ ಒಂದೊಂದು ಸಲ ಪಾಪು ಮಂದಬುದ್ಧಿ ಆಗದ ಚಾನ್ಸ್ ಇಂಪ ಆಗ್ಬೋದು, ಮಂದಬುದ್ಧಿ ಆಗದ ಚಾನ್ಸ್ ಹೆಚ್ಚಿಗೆ ಆಕತಿ. ಅದಕ್ಕೆ ಈ ಟೈಮ್ಗೆ thyroid level should be normal.
ಅದಕ್ಕೆ ನೀವು ಜಲ್ ಸಾಧ್ಯಷ್ಟು ಜಲ್ದಿ ನೀವು ಡಾಕ್ಟರ್ಗೆ ಕನ್ಸಲ್ಟ್ ಮಾಡ್ಬೇಕ್ರಿ. ನೀವು ಯಾವಾಗಲೂ ಡಾಕ್ಟರ್ ಕಡೆ ಹೋಗ್ತಾರೆ, ಆ ಟೈಮ್ ಡಾಕ್ಟರ್ ನಿಮ್ಗೆ ಟೆಸ್ಟ್ ಮಾಡಿ, ನಿಮ್ಗೆ ಎಕ್ಸಾಮಿನೇಷನ್ ಮಾಡಿ, ನಿಮ್ದು ಹಿಸ್ಟ್ರಿ ತಗೊಂಡು ಆಮೇಲೆ ನಿಮ್ದು ಸ್ಕ್ಯಾನಿಂಗ್ ಮಾಡ್ತಾರೆ. ಈ time pay tri vaginal so T V S, trans vaginal sonography doctor ಮಾಡ್ತಾರೆ. ಶರೀರ ಒಳಗಿಂದ ಡಾಕ್ಟರ್ ಸೋನೋಗ್ರಫಿ ಮಾಡ್ತಾರೆ. ಆ ಸ್ಕ್ಯಾನಿಂಗ್ ಮೂಲಕ ಫಸ್ಟ್ ನಿಮ್ದು ಪ್ರೆಗ್ನೆನ್ಸಿ ಕನ್ಫರ್ಮ್ ಮಾಡ್ಕೊಂಡು ಅದ್ರೊಳಗೆ ಪಾಪು ಐತಿ ಇಲ್ವಾ, ಆಮೇಲೆ ಪಾಪುದ ಹಾರ್ಟ್ ಐತಿ, ಪಾಪ ಹುಡ್ಕಿದೆಲ್ಲ ಸರಿ ಐತಿ ಡಾಕ್ಟರ್ ನಿಮ್ಗೆ ಹೇಳ್ತಾರೆ. ಅದು ಮಾಡಿಸ್ಬೇಕಾಗ್ತತಿ. ಮತ್ತು ಅದ್ರ ಪ್ರಕಾರ ಡಾಕ್ಟರ್ ನಿಮ್ಗೆ ಮೆಡಿಸಿನ್ಸ್ ಪ್ರಿಸ್ಕ್ರೈಬ್ ಮಾಡ್ತಾರೆ. ಅದನ್ನ ನೀವು ಮೆಡಿಸಿನ್ಸ್ ಕಂಟಿನ್ಯೂ ಮಾಡ್ಬೇಕು ರೀ. ಆಮೇಲೆ ನಿಮ್ದು ಮೆಡಿಸಿನ್ಸ್ ಮೊದಲು ಪ್ರೀ ಎಕ್ಸಿಸ್ಟಿಂಗ್ ಡಿಸೀಸಸ್ ಏನು ಮೆಡಿಸಿನ್ಸ್ ಇದ್ರೆ ನೀವು ಡಾಕ್ಟರ್ಗೆ ಹೇಳಬೇಕಾಗ್ತತಿ. Every pregnancy is a unique pregnancy. ಪ್ರತಿ pregnancy, everybody is different. ಎಲ್ಲಾರ್ದು pregnancy is different. It is a unique. You have to connect with your body. ನಿಮ್ದು ಬಾಡಿ ಏನು ಹೇಳ್ತಾರೆ, ಏನು ಸಿಗ್ನಲ್ ಕೊಡ್ತಾರೆ, ನೀವು ಅದು ಪಿಕ್ ಮಾಡ್ಬೇಕ್ರಿ. ಆಮೇಲೆ ನಿಮ್ದು contact continuously throughout pregnancy should be with the doctor. ಅದಕ್ಕೆ ಇವತ್ತು ಈ ವಿಡಿಯೋ ಒಳಗೆ ನಾವು ಡೀಟೇಲ್ ಒಳಗೆ ಸಿಕ್ಸ್ತ್ ವೀಕ್ ಆಫ್ ಪ್ರೆಗ್ನೆನ್ಸಿದ ಚೇಂಜಸ್ ನಿಮ್ಗೆ ತಿಳಿಸಿದ್ದೇನೆ. ಇದೇ ಪ್ರಕಾರ ನಾವು ಪ್ರೆಗ್ನೆನ್ಸಿ, ಡೆಲಿವರಿ, ಇನ್ಫರ್ಟಿಲಿಟಿ ಮತ್ತು ಗೈನೆಕ್ ರಿಲೇಟೆಡ್ ವಿಡಿಯೋಸ್ ರೆಗ್ಯುಲರ್ಲಿ ಅಪ್ಲೋಡ್ ಮಾಡ್ತೇವೆ. ನೀವು ನೋಡ್ತಾ ಇರ್ರಿ. ನಿಮ್ಗೆ ಚಲೋ ಅನ್ಸಿದ್ರೆ.